Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಕನಸಲ್ಲಿ ಕೆಂಪು ಹೂಗಳನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನೀವು ಕೆಂಪು ಹೂಗಳ ಬಗ್ಗೆ ಕನಸು ಕಾಣುವುದು ಅಂದರೆ ಅದು ಉತ್ತಮ ಶಕುನ. ಕನಸು ಅಂದರೆ ಸಂತೋಷ ಅಂತ ಅರ್ಥ. ಇದರರ್ಥ ಹೊಸ ಸಂಬಂಧ. ಇನ್ನು ಇದು ವಿರುದ್ಧ ಲಿಂಗಕ್ಕೆ ಸಂಬಂಧಿಸಿದ ಬಯಕೆ ನೆರವೇರಿಕೆಗೆ ಕೂಡ ಸಂಬಂಧಪಟ್ಟಿರುತ್ತೆ. ಇನ್ನು ಕೆಂಪು ಹೂಗಳ ಬಗ್ಗೆ ಕನಸು ಮತ್ತು ಅವುಗಳನ್ನು ಪುಡಿ ಮಾಡಿ ಅಥವಾ ಅವುಗಳನ್ನು ಎಸೆಯುವ ಬಗ್ಗೆ ಕನಸು ಅಂದರೆ ಅದು ನಿರಾಕರಣೆ ಮತ್ತು ವೈಫಲ್ಯದ ಸಂಕೇತ. ನೀವು ನಂಬಿದ ಯಾರಾದರೂ ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ ಅಂತ ಅರ್ಥ. ಇನ್ನು ಇದು ಪ್ರೀತಿ ಅಥವಾ ಸಂಬಂಧದ ವೈಫಲ್ಯದ ಸಂಕೇತ ಕೂಡ ಹೌದು. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕೆಂಪು ಹೂಗಳನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಕೆಂಪು ಹೂಗಳ ಬಗ್ಗೆ ಕನಸು ಮತ್ತು ನೀವು ಅತೃಪ್ತರಾಗಿದ್ದೀರಿ ಅಂದರೆ ಭವಿಷ್ಯದಲ್ಲಿ ಭಯ, ನಿಮ್ಮ ಸಂತೋಷವು ಇನ್ನೊಬ್ಬ ವ್ಯಕ್ತಿಯ ನಿರ್ಧಾರವನ್ನ ಅವಲಂಬಿಸಿ ಇರುತ್ತೆ ಎಂಬ ಅರ್ಥವನ್ನ ನೀಡುತ್ತೆ. ಎರಡನೆಯದಾಗಿ, ಕೆಂಪು ಹೂಗಳ ಬಗ್ಗೆ ಕನಸು ಮತ್ತು ನೀವು ಇತರ ಜನರನ್ನ ಕನಸಲ್ಲಿ ನೋಡುತ್ತೀರಾ ಅಂದ್ರೆ ಅವರು ಸಂತೋಷವಾಗಿದ್ದಾರೆ ಅಂದ್ರೆ ಇದು ಯಶಸ್ಸು ಮತ್ತು ಸಂತೋಷ. ಇದರರ್ಥ ಮದುವೆ ಮತ್ತು ಶುಭ ಕಾರ್ಯಗಳು. ಮೂರನೆಯದಾಗಿ, ಕೆಂಪು ಹೂಗಳ ಬಗ್ಗೆ ಕನಸು ಮತ್ತು ಅವುಗಳು ಪ್ಲಾಸ್ಟಿಕ್ ಅಥವಾ ಕಾಗದದ ಹೂಗಳು ಅಂತ ನೀವು ಕನಸಲ್ಲಿ ಕಂಡುಕೊಳ್ಳುತ್ತೀರಾ ಅಂತಾದ್ರೆ ಇದು ಭಾವನಾತ್ಮಕ ಸಮಸ್ಯೆಗಳನ್ನ ಅರ್ಥೈಸುತ್ತೆ. ಇನ್ನು ನೀವು ಮುಂದಿನ ದಿನಗಳಲ್ಲಿ ಯೋಚಿಸದೆ ವರ್ತಿಸುತ್ತೀರಾ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಇನ್ನು ಯಾರಾದರೂ ನಿಮ್ಮನ್ನ ಮೋಸ ಮಾಡುತ್ತಾರೆ ಎಂಬ ಅರ್ಥವನ್ನ ಕೂಡ ಈ ಕನಸು ನೀಡುತ್ತೆ. ನಾಲ್ಕನೆಯದಾಗಿ, ಕೆಂಪು ಹೂಗಳ ಕನಸು ಮತ್ತು ಅವುಗಳು ಮರೆಯಾಗುತ್ತಿವೆ ಅಥವಾ ಕೆಟ್ಟು ಹೋಗುತ್ತಿವೆ ಅಂತ ನೀವು ಕನಸು ಕಾಣುವುದು ಅಂದ್ರೆ ಸ್ನೇಹಿತರು ಅಥವಾ ಸಂಗಾತಿಯೊಂದಿಗಿನ ಜಗಳದ ಬಗ್ಗೆ ಎಚ್ಚರಿಕೆಯ ಸಂಕೇತ ಆಗಿರ್ಬೋದು.
Audio Jungle.